ಐದು ದಿನಗಳ ಕಾಲ ಮೀನುಗಾರರಿಗೆ ನಿಷೇಧ. ಸಮುದ್ರದಿಂದ ದಡ ಸೇರಿದ ಮೀನುಗಾರಿಕಾ ಬೋಟ್ಗಳು. ಅವಧಿ ಮುಂಚಿತವಾಗಿಯೇ ಕಾರವಾರದಲ್ಲಿ ಮೀನುಗಾರಿಕೆ ಬಂದ್. ರಾಜ್ಯಾದ್ಯಂತ ಉತ್ತಮ ಮಳೆಯಿಂದಾಗಿ ರೈತರ ಮುಖದಲ್ಲಿ ಮಂದಹಾಸವನ್ನೇನೋ ಮೂಡಿಸಿದೆ. ಆದರೆ ಬಂಗಾಳಕೊಲ್ಲಿಯಲ್ಲಿ ವಾಯುಭಾರ ಕುಸಿತದಿಂದಾಗಿ ಕರಾವಳಿಯಲ್ಲಿ ಮೀನುಗಾರಿಕೆಗೆ ನಿಷೇಧ ಹೇರಲಾಗಿದ್ದು, ಅವಧಿ ಮುಂಚೆಯೇ ಮೀನುಗಾರಿಕಾ ಬೋಟ್ಗಳು ಬಂದರಿನಲ್ಲಿ ಲಂಗೂರು ಹಾಕುತ್ತಿವೆ. ಈ ಕುರಿತು ಒಂದು ವರದಿ ಇಲ್ಲಿದೆ. ಒಂದೆಡೆ ಸಾಲು ಸಾಲಾಗಿ ಬಂದರಿನಲ್ಲಿ ಲಂಗೂರು ಹಾಕಿರುವ ಮೀನುಗಾರಿಕಾ ಬೋಟ್ಗಳು, ಮತ್ತೊಂದೆಡೆ ಕೆಲಸವಿಲ್ಲದೆ ಖಾಲಿ ಕುಳಿತ ಮೀನುಗಾರರು. ಹೌದು, ಈ ದೃಶ್ಯ ಉತ್ತರ ಕನ್ನಡ ಜಿಲ್ಲೆಯ ಕಾರವಾರದ ಮೀನುಗಾರಿಕಾ ಬಂದರಿನ ದೃಶ್ಯ. ಬಂಗಾಳ ಕೊಲ್ಲಿಯಲ್ಲಿ ವಾಯುಭಾರ ಕುಸಿತವಾದ ಹಿನ್ನೆಲೆಯಲ್ಲಿ ಜಿಲ್ಲಾಡಳಿತ ಮತ್ತು ಮೀನುಗಾರಿಕಾ ಇಲಾಖೆ ಐದು ದಿನಗಳ ಕಾಲ ಮೀನುಗಾರಿಕೆಗೆ ಆಳಸಮುದ್ರಕ್ಕೆ ತೆರಳದಂತೆ ನಿಷೇಧ ಹೇರಿದೆ. ಈ ಹಿನ್ನೆಲೆಯಲ್ಲಿ ಆಳಸಮುದ್ರಕ್ಕೆ ತೆರಳಿದ ಬೋಟುಗಳು ಕರಾವಳಿ ಭಾಗದ ಬಂದರುಗಳಿಗೆ ಬಂದು ನಿಲ್ಲುತ್ತಿದ್ದು ಮೀನುಗಾರಿಕೆಯನ್ನು ಸ್ಥಗಿತಗೊಳಿಸಿದ್ದಾರೆ. ಸದ್ಯ ಜಿಲ್ಲೆಯಲ್ಲಿ ಹತ್ತು ಸಾವಿರಕ್ಕೂ ಹೆಚ್ಚು ಬೋಟ್ಗಳಿದ್ದು ಕಾರವಾರ, ಅಂಕೋಲಾ, ಕುಮಟಾ, ಭಟ್ಕಳ, ಹೊನ್ನಾವರ ಭಾಗದಲ್ಲಿ ಚಂಡಮಾರುತದಿಂದಾಗಿ ಮರಳಿ ದಡ ಸೇರಿವೆ.
ಇವತ್ತಿಗೇನು ಬಂಗಾಳ ಕೊಲ್ಲಿ ವಾಯುಭಾರ ಕುಸಿತದಿಂದ ನಮಗೆಲ್ಲ ಸರ್ಕಾರದಿಂದ ಆದೇಶ ಬಂದಿದೆ. ಏನಂತ ಹೇಳ್ಕೊಂಡು ಎಲ್ಲ ಬೋಟ್ಗಳು ಸ್ವಲ್ಪದ ವಾತಾವರಣ ಹೊರಗಡೆ ಸ್ವಲ್ಪ ಕಲುಷಿತ ವಾತಾವರಣ ಆಗಿದೆ. ಅದ್ರ ಸಲುವಾಗಿ ಬೋಟ್ಗಳೆಲ್ಲ ದಡ ಬಂದ್ಕೊಂಡು ಸೇರಿದೆ. ಸರ್ಕಾರ ಸ್ವಲ್ಪ ಮೆಸೇಜ್ ಹಾಕಿದ್ದಾರೆ, ಸ್ವಲ್ಪ ಜಾಗ್ರತೆಯಿಂದ ಇರಬೇಕು ಮತ್ತು ಬೋಟ್ಗಳೆಲ್ಲ ದಡ ಬರಬೇಕು ಅಂತ ಹೇಳ್ಕೊಂಡು. ಏನೋ ದೇವ್ರ ದಯದಿಂದ ಏನೋ ಒಂದೂವರೆ ಎರಡು ತಿಂಗಳು ಫಿಶಿಂಗ್ ಆಗ್ತಾಯಿದೆ ಅಂತ ಒಂದು ಕಾದು ಕೂತ್ಕೊಂಡಿದ್ರು. ಒಂದು ಸ್ವಲ್ಪ ಮಟ್ಟಿಗೆ ಫಿಶಿಂಗ್ ಆಗಿತ್ತು. ಅದೇ ಪ್ರಕಾರ ಈಗ ವಾಯುಭಾರ ಕುಸಿತದಿಂದ ಬೋಟ್ಗಳೆಲ್ಲ ದಡಕ್ಕೆ ಬರ್ತಾ ಉಂಟು. ಮತ್ತು ಅದೇ ರೀತಿ ಸರ್ಕಾರ ಆದೇಶ ಪ್ರಕಾರ ಜೂನ್ ಒಂದರಿಂದ ಜುಲೈ ಮೂವತ್ತೊಂದರೊಳಗೆ ನಾವು ನಿರ್ಬಂಧ ಉಂಟು ಬೋಟ್ ಹೊರಗೆ ಹೋಗಲಿಕ್ಕೆ. ಅದು ಸರ್ಕಾರ ಆದೇಶ ಪ್ರಕಾರ ನಾವು ಬೋಟ್ಗಳನ್ನು ಬಂದ್ ಮಾಡಿ ಅದೇ ರೀತಿ ಬಲೆ ಮೇಂಟೆನೆನ್ಸು ಮತ್ತು ಅದೇ ಇಂಜಿನ್ ಮೇಂಟೆನೆನ್ಸ್ ಎಲ್ಲ ಮಾಡಬೇಕು, ಬೋಟ್ ಮೇಂಟೆನೆನ್ಸ್ ಮಾಡಬೇಕು ಅಂತ ಎರಡು ತಿಂಗಳ ತನಕ ಬಂದ್ ಮಾಡ್ತಾ ಇದ್ದೇವೆ. ಮತ್ತು ಆಗಸ್ಟ್ ಒಂದನೇ ತಾರೀಕಿಂದ ಮತ್ತು ಸರ್ಕಾರ ಆದೇಶ ಪ್ರಕಾರ ಮೀನು ಹಿಡಿಯಲಿಕ್ಕೂ ಹೋಗ್ತಾ ಇದ್ದೇವೆ.
ಈ ಹಿಂದೆ ಉತ್ತಮ ಮಳೆಯಿಂದಾಗಿ ಹೆಚ್ಚಿನ ಮೀನಿನ ಬೇಟೆ ನಿರೀಕ್ಷೆಯಲ್ಲಿದ್ದ ಮೀನುಗಾರರಿಗೆ ಅರಬ್ಬಿ ಸಮುದ್ರದಲ್ಲಿ ಬೀಸಿದ ಹಲವು ಚಂಡಮಾರುತಗಳಿಂದಾಗಿ ಮೀನುಗಾರಿಕೆಗೆ ಅಡ್ಡಿ ಉಂಟು ಮಾಡಿತ್ತು. ಕಳೆದ ಮೂರು ತಿಂಗಳಿನಿಂದ ಮೀನುಗಾರರು ಉತ್ತಮ ಮೀನಿನ ಬೇಟೆಯಲ್ಲಿ ನಿರತರಾಗಿದ್ದರು. ಆದರೆ ಇದೀಗ ಹವಾಮಾನ ವೈಪರೀತ್ಯ ಮತ್ತೆ ಮೀನುಗಾರರಿಗೆ ಬರೆ ಎಳೆದಿದೆ. ಇನ್ನು ಜೂನ್ ಒಂದರಿಂದ ಎರಡು ತಿಂಗಳ ಕಾಲ ಮೀನುಗಾರಿಕೆಗೆ ನಿಷೇಧವಿರುತ್ತದೆ. ಹೀಗಾಗಿ ಇದೀಗ ನಿರ್ಬಂಧ ಹಿನ್ನೆಲೆಯಲ್ಲಿ ಮೀನುಗಾರರು ಬಂದರಿಗೆ ಆಗಮಿಸಿ ತಮ್ಮ ಬೋಟ್ಗಳನ್ನು ದಡದಲ್ಲಿ ಇರಿಸಿ ಸರಿಪಡಿಸುವ ಕಾರ್ಯದಲ್ಲಿ ತೊಡಗುತ್ತಿದ್ದು, ಅವಧಿ ಮುಂಚಿತವಾಗಿ ಮೀನುಗಾರಿಕೆ ಸ್ಥಗಿತವಾಗುತ್ತದೆ. ಇದಲ್ಲದೆ ಮೀನುಗಾರಿಕೆ ನಂಬಿ ಬಂದ ಹೊರರಾಜ್ಯದ ಮೀನುಗಾರಿಕಾ ಕಾರ್ಮಿಕರು ಸಹ ನಿಷೇಧ ಹಿನ್ನೆಲೆಯಲ್ಲಿ ತಮ್ಮ ಊರಿನತ್ತ ಮುಖ ಮಾಡಿದ್ದಾರೆ. ಹೀಗಾಗಿ ಲಕ್ಷಾಂತರ ಸಾಲ ಮಾಡಿ ಸಮುದ್ರಕ್ಕಿಳಿದ ಮೀನುಗಾರರು ಮೀನುಗಳಿಲ್ಲದೆ ಈ ಬಾರಿ ನಷ್ಟದಲ್ಲಿ ನಿಲ್ಲುವಂತೆ ಮಾಡಿದೆ.
ಹದಿನೈದು ದಿವಸ ಮಾತ್ರ ಫಿಶಿಂಗನ್ನು ಚಾಲೂ ಮಾಡಿದ್ದೇವೆ. ಅದ್ರ ನಂತರ ಏಪ್ರಿಲ್ ಮೇಗೆ, ಅದರ ನಂತರ ಏಪ್ರಿಲ್ ಮೇಗೆ ಶುರು ಮಾಡಿದ್ದೇವೆ. ಏಪ್ರಿಲ್ ಮೇಗೆ ಅಂದರೆ ಆ ಆ ಟೈಮಲ್ಲಿ ಫಿಶಿಂಗ್ ಏನಿಲ್ಲದೆ ನಾವು ಬೋಟೆಲ್ಲ ಲಂಗೂರು ಹಾಕಿಟ್ಟಿದ್ವಿ. ಏಪ್ರಿಲ್ಗೆ ಶುರು ಆಗಿತ್ತು. ಈಗ ಹದಿನೈದರಿಂದ ಇಪ್ಪತ್ತು ಒಂದು ನಲ್ವತ್ತು ದಿವಸ ಫಿಶಿಂಗ್ ಮಾಡಿದ್ದಾರೆ. ಮತ್ತು ಈಗ ಜಿಲ್ಲಾಡಳಿತ ಹೇಳ್ತಾ ಇದ್ದಾರೆ ಮಾನ್ಸೂನ್ ಇದೆ ಅಂತ ಹೇಳಿ, ಇಪ್ಪತ್ತೆರಡರಿಂದ ಇಪ್ಪತ್ತೈದು ತನಕ ಮಾನ್ಸೂನ್ ಇದ್ದ ಪ್ರಕಾರ ನಮಗೆ ಅದು ಮೂರು ದಿವಸ ಅವರು ಟೈಮಿಂಗ್ ಕೊಟ್ಟರು. ಮೂರು ದಿವಸದಲ್ಲಿ ಸಮುದ್ರ ಶಾಂತವಾಗುದಿಲ್ಲ. ಮಿನಿಮಮ್ ಅಂದರೆ ಏಳು ದಿವಸ ಬೇಕು, ಏಳರಿಂದ ಎಂಟು ದಿವಸ ಬೇಕೇ ಬೇಕು. ಏಳು ದಿವಸ ಎಂಟು ದಿವಸ ಅಂದರೆ ಇಲ್ಲಿಂದ ತರ್ಟಿ ಒನ್ ಮೂವತ್ತೊಂದು ಡೇಟ್ ಮುಗೀತದೆ. ಮೂವತ್ತೊಂದು ನಾವು ಈಗ ಲಂಗೂರು ಹಾಕಿ ಏನು ಜನರು ದುಡಿಲಿಕ್ಕೆ ಬಂದ್ರಲ್ಲ ಜನರು, ಅವ್ರಿಗೇನು ಸಂಪಾದನೆ ಏನು ಬರ್ತಾ ಇದಲ್ಲ ಅವರಿಗೆಲ್ಲ ಕೊಟ್ಟು ಕಳಿಸೋದೆ, ಊಟ ಗೀಟ ಕೊಟ್ಟು ಈ ಅವ್ರಿಗೇನು ಪಗಾರ ಮುಟ್ತಲ್ಲ ಅದು.
ಹೊರ ರಾಜ್ಯದಿಂದ ಯಾರ್ಯಾರು ಬರ್ತಾರೆ?
ಹೊರ ರಾಜ್ಯದಿಂದ ಈಗ ದೊಡ್ಡ ದೊಡ್ಡ ಬೋಟಿಗೆ ಕೊಪ್ಪಳ, ಜಾರ್ಖಂಡ, ಒರಿಸ್ಸಾ. ಈಗ ನಮ್ದು ಟ್ರಾಲರ್ ಬೋಟಿಗೆ ಅಂದರೆ ಈ ಅಘನಾಶಿನಿ, ಕುಮಟಾ, ಹೊನ್ನಾವರ ಈ ಸೈಡಿಂದ ಬರ್ತಾ ಇದ್ದಾರೆ. ಅಂದ್ರೆ ಆ ಆ ಸೈಡ್ನವ್ರಿಗೆ ಈ ಬೋಟ್ ಸೆಟ್ ಆಗುಲ್ಲ. ಅಲ್ಲಿಂದ ನಲ್ವತ್ತರಿಂದ ನಲವತ್ತೈದು ಜನ, ನಮ್ದು ಏಳರಿಂದ ಆರರಿಂದ ಏಳು ಜನ ಇಷ್ಟೇ. ಮತ್ತೇನಂದ್ರೆ ಈಗ ಸಾಲ ಸೂಲು ಮಾಡಿ ಮಾಡ್ತೇವಲ್ಲ, ಈಗ ಮತ್ತೆ ಏನಂತಾರೆ, ಈಗ ಮಾನ್ಸೂನ್ ಹೇಳ್ತಾರೆ ಜಿಲ್ಲಾಡಳಿತದಿಂದ, ಮಳೆ ಬಂದರೆ ಒಳ್ಳೆ ಸಂಪಾದನೆ ಆಗ್ತಾ ಹೇಳ್ತಾರೆ, ಫಿಶಿಂಗ್ ಬಾ ಜೋರ. ಅದೇನಿಲ್ಲ, ಅದು ಲೆಕ್ಕಕ್ಕೆ ಇಲ್ಲ. ಮಾನ್ಸೂನ್ ಆಗಲಿ ಆಗದೇ ಇರಲಿ, ಅದು ಮೊಟ್ಟೆ ಬಿಡುವ ಟೈಮಲ್ಲಿ ಫಿಶಿಂಗ್ ಆಗೇ ಆಗ್ತದೆ. ಒಂದು ಅದೃಶ್ಯದ ಆಟ ನಮ್ಮದೇ, ಗ್ಲ್ಯಾಂಬಿಂಗ್ ಗ್ಯಾಂಬ್ಲಿಂಗ್ ಹೆಂಗಿರ್ತದೆ ಇಸ್ಪೀಟ್ ಆಟ, ಅದ್ರ ಥರ ಸಿಕ್ಕಿದ್ರೆ ಶಿಕಾರಿ, ಇಲ್ಲಾರ ಬಿಕಾರಿ.
ನಿರೀಕ್ಷೆ ಇಟ್ಕೊಂಡಿದ್ದೀರಿ.
ನಾವಂದ್ರೆ ಮತ್ತೆ ಆಸೆದಲ್ಲೇ ಇರೋದು. ಮೀನುಗಾರರಂದ್ರೆ ನಿಜವಾಗ್ಲೂ ಹೇಳ್ಬೇಕಂದ್ರೆ ಆಸೆದಲ್ಲೇ ಇರ್ತದೆ.
ಹವಾಮಾನ ಇಲಾಖೆಯ ಮಾಹಿತಿಯಂತೆ ಜೂನ್ ಒಂದರ ವೇಳೆಗೆ ಮುಂಗಾರು ಕೇರಳ ಪ್ರವೇಶಿಸಲಿದೆ. ಜೂನ್ ಹದಿನೈದರ ವೇಳೆಗೆ ದೇಶಾದ್ಯಂತ ಮುಂಗಾರು ವ್ಯಾಪಿಸಲಿದೆ ಎಂದು ಹವಾಮಾನ ಇಲಾಖೆ ಮಾಹಿತಿ ನೀಡಿದೆ. ಹೀಗಾಗಿ ರೈತರಿಗೆ ಮುಂಗಾರು ಖುಷಿ ತಂದರೆ ಮೀನುಗಾರರಿಗೆ ಮಾತ್ರ ನಷ್ಟ ತಂದೊಡ್ಡಿದೆ.